Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನನ್ನ ಹೆಸರು ನಂದಾ. ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಓದು ಸರಣಿಯ ಭಾಗವಾಗಿ ನಾನು ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳ 19ನೇ ಸಂಪುಟದಿಂದ ಆಯ್ದ ನ್ಯಾಯಯುತವಾದ ಹಕ್ಕಿಗಾಗಿ ಯುವಕರು ಸಾಯಲೂ ಸಿದ್ಧರಾಗಬೇಕು ಎಂಬ ಭಾಗವನ್ನು ಓದುತ್ತಿದ್ದೇನೆ. ದಿನಾಂಕ 10 ಜನವರಿ 1938ರಂದು ಮುಂಬೈ ಅಸೆಂಬ್ಲಿ ಹಾಲ್ನಲ್ಲಿ ಕೊಂಕಣ ರೈತರು ತಮ್ಮ ಮಾರ್ಚ್ ಮೂಲಕ ಸಂಘಟನೆಯ ಬಲವನ್ನು ತೋರಿಸಿದ್ದು ಮುಂಬೈ ಜನರ ನೆನಪಿನಿಂದ ಅಳಿದಿರಲಿಕ್ಕಿಲ್ಲ. ಸ್ವತಂತ್ರ ಕಾರ್ಮಿಕರ ಪಕ್ಷದ ನಾಯಕತ್ವದಲ್ಲಿ ರೈತರು ಶಿಸ್ತು ಮತ್ತು ಸಂಘಶಕ್ತಿಯಿಂದ ಮೆರವಣಿಗೆಯನ್ನು ಅಸೆಂಬ್ಲಿಗೆ ತೆಗೆದುಕೊಂಡು ಹೋಗಿ ಡಾಕ್ಟರ್ ಅಂಬೇಡ್ಕರರ ಮುಂದಾಳುತನದಲ್ಲಿ ಸಚಿವ ಖೇರರನ್ನು ಭೇಟಿಯಾದರು. ರೈತರ ಪ್ರತಿನಿಧಿಗಳು ಗೌಡನಿಂದ ಕೊಂಕಣದ ರೈತರಿಗೆ ಆಗುವ ಕಿರುಕುಳವನ್ನು, ದೌರ್ಜನ್ಯವನ್ನು ಖೇರರ ಎದುರಿಗೆ ತೋಡಿಕೊಂಡರು. ಮಾತಿನ ಆಶ್ವಾಸನೆಯ ಹೊರತು ಇದರಿಂದ ಬೇರೆ ಏನೂ ಲಾಭವಾಗಿರಲಿಲ್ಲ. ರೈತರಿಗೆ ಕಾಂಗ್ರೆಸ್ ಸರ್ಕಾರದ ಆಶ್ವಾಸನೆಯ ಯಾವ ನಂಬಿಕೆಯೂ ಇರಲಿಲ್ಲ. ಹೈರಾಣಾದ ರೈತರು ಸ್ಥಳೀಯ ನಾಯಕರು ಇದರಿಂದ ಪಾರಾಗುವುದು ಹೇಗೆ ಎಂಬ ಬಗೆಗೆ ಯೋಚಿಸುತ್ತಿದ್ದರು. ಹಾಗೆಯೇ ಸ್ವತಂತ್ರ ಕಾರ್ಮಿಕ ಪಕ್ಷದ ನಾಯಕರೂ ಶ್ರಮಿಕರಿಗಾಗಿ ಸೆಣಸಾಡುವ ಡಾಕ್ಟರ್ ಅಂಬೇಡ್ಕರರು ಕರಾವಳಿಯನ್ನು ಸುತ್ತಾಡಿ ರೈತರ ಪರಿಸ್ಥಿತಿಯನ್ನು ಪ್ರತ್ಯಕ್ಷವಾಗಿ ಅವಲೋಕಿಸುತ್ತಿದ್ದಾರೆಂಬ ಸುದ್ದಿಯನ್ನು ಕೇಳಿ ಸ್ಥಳೀಯ ಮುಖಂಡರು ಅವರ ಪ್ರವಾಸದ ರೂಪುರೇಷೆಯನ್ನು ರಚಿಸಿದರು. ಅದರಂತೆ ಡಾಕ್ಟರ್ ಅಂಬೇಡ್ಕರ ತಮ್ಮ ಸಹಕಾರಿಗಳಾದ ಬಾಯಿ ಚಿತ್ರೆ, ಸುರೇಂದ್ರನಾಥ ಟಿಪಣಿಸ, ಡಿ.ವಿ. ಪ್ರಧಾನ ಮುಂತಾದವರ ಜೊತೆಗೆ ಹಿಂದಿನ ವಾರ ಕೊಂಕಣದ ಪ್ರವಾಸವನ್ನು ಕೈಕೊಂಡರು.
ಕರಾವಳಿಯ ಜನಸಂಖ್ಯೆಯು ಸುಮಾರು 13 ಲಕ್ಷದಷ್ಟಿದ್ದು, ಇಲ್ಲಿಯ ಕುಣಬಿ, ಮಹಾರ, ಮರಾಠರು 8ರಿಂದ 10 ಲಕ್ಷದಷ್ಟು ರೈತರು ಗೌಡನ ದೌರ್ಜನ್ಯಕ್ಕೆ ಸಿಕ್ಕು ನರಳುತ್ತಿದ್ದರು. ಗೌಡರ ದೌರ್ಜನ್ಯವನ್ನು ಬಯಲಿಗೆಳೆಯಲು ಸ್ವತಂತ್ರ ಕಾರ್ಮಿಕರ ಪಕ್ಷವು ಈ ಮುಖ್ಯ ಸಭೆಯನ್ನು ಗೌಡರ ಆಯಕಟ್ಟಿನ ಪ್ರದೇಶದಲ್ಲಿ ಏರ್ಪಡಿಸಿತು. ಕಣಗವಲಿಯ ಮೊದಲ ಭವ್ಯ ಸಭೆ. ಅಪಾರ ಜನಸಮುದಾಯ ಸೇರಿದ, ಲೌಡ್ ಸ್ಪೀಕರ್ ಬಳಸಿದ ಭವ್ಯ ಸಭೆಯೂ ಇಲ್ಲಿ ನೆರವೇರಿದ್ದು ಯಾರಿಗೂ ಗೊತ್ತಿಲ್ಲ. ಆದರೆ ಕೊಂಕಣದ ಮಹಾರಾದಿ ಅಸ್ಪೃಶ್ಯರ ಭವ್ಯ ಸಭೆಯೂ ಕಣಗವಲಿಯಲ್ಲಿ 14 ಮೇ 1938ರಂದು ಜರುಗಿತು. ಇಲ್ಲಿ ಡಾಕ್ಟರ್ ಅಂಬೇಡ್ಕರರು ಮಾಡಿದ ಭಾಷಣವನ್ನು ಕೇಳಿ ಅಸ್ಪೃಶ್ಯರಲ್ಲಿ ಹೊಸ ಚೈತನ್ಯ ಸಂಚಾರವಾಗದೇ ಇರಲಿಲ್ಲ. ಮೊದಲಿಗೆ ಒಂದು ದಿನ ವಿಳಂಬ ಮಾಡಿದ ಬಗ್ಗೆ ಸ್ಪಷ್ಟೀಕರಣ ನೀಡಿ ಅದರ ಬಗ್ಗೆ ಅಂಬೇಡ್ಕರರು ಕ್ಷಮೆ ಯಾಚಿಸಿದರು. ಬಳಿಕ ಮಾತು ಮುಂದುವರಿಸಿದರು. ನಾನಿಲ್ಲಿ ಬೇರೆ ಬಗೆಯಲ್ಲಿ ಭಾಷಣ ಮಾಡಬೇಕಾಗುತ್ತದೆ. ಯಾವ ದಿನದಿಂದ ಮುಂಬೈಯಲ್ಲಿ ಆಂಗ್ಲರ ಕಾಲಿಗೆ ಎರಗಿದರೋ ಅಂದಿನಿಂದ ಮಹಾ ಸಮಾಜದವರ ದೈವ ತೆರೆಯಲು ಅವಕಾಶವಾಯಿತು. ಆಂಗ್ಲರ ಸಮಾಜದಿಂದ ನಮ್ಮ ಹಣೆಬರಹ ಬದಲಾಯಿತು. ಆಂಗ್ಲರು ವಿದೇಶದಿಂದ ಬಂದರು. ಅವರ ಬಳಿ ಸೈನಿಕರೂ ಇರಲಿಲ್ಲ. ಸೈನ್ಯದ ಹೊರತು ರಾಜ್ಯ ಪಡೆಯುವುದು ಸಾಧ್ಯವಿರಲಿಲ್ಲ. ಪೇಶ್ವೆಯ ರಾಜ್ಯದಲ್ಲಿ ಮೇಲ್ವರ್ಗದವರಿಗೆ ದೊಡ್ಡಸ್ತಿಕೆ ಮತ್ತು ಸುಖ ಸಂಪತ್ತು ಸಿಗುತ್ತಿರುವುದರಿಂದ ಅವರು ಆಂಗ್ಲ ಸೈನ್ಯ ಸೇರುತ್ತಿರಲಿಲ್ಲ. ಪೇಶ್ವೆಯವರು ಅಸ್ಪೃಶ್ಯಾದಿ ದಲಿತರನ್ನು ತೀರಾ ಅಮಾನುಷವಾಗಿ ನೋಡಿಕೊಳ್ಳುತ್ತಿದ್ದರು. ಮನುಷ್ಯರಾಗಿ ಬದುಕುವ ಹಕ್ಕೂ ಇರಲಿಲ್ಲ. ಶೂರ ಜಾತಿಯವರಾಗಿಯೂ ಪೇಶ್ವೆಯವರಿಂದ ಬೆಲೆ ಸಿಗಲಿಲ್ಲ. ಹೀಗಾಗಿ ಹೊಲೆಮಾದಿಗ ಸಮಗಾರರಿಗೆ ಆಂಗ್ಲರ ಸೈನ್ಯದಲ್ಲಿ ಭರ್ತಿಯಾಗದೆ ಅನ್ಯ ಮಾರ್ಗವಿರಲಿಲ್ಲ. ಹೊಲೆ ಮಾದಿಗ ಸಮಗಾರಾದಿ ಅಸ್ಪೃಶ್ಯ ವರ್ಗದ ಶೂರರ ಸಹಾಯದಿಂದ ಆಂಗ್ಲರು ಹಿಂದೂಸ್ತಾನದಲ್ಲಿ ರಾಜ್ಯ ಗಳಿಸಿದರು. ಕೊರೆಗಾವದಲ್ಲಿ ಕಟ್ಟಿದ ಗೋಪುರವೇ ಇದಕ್ಕೆ ಐತಿಹಾಸಿಕ ಸಾಕ್ಷಿ ನೀಡುತ್ತದೆ. ಇಲ್ಲದಿದ್ದರೆ ಆಂಗ್ಲರಿಗೆ ಈ ದೇಶದಲ್ಲಿ ಎಂದಿಗೂ ರಾಜ್ಯವೇ ಸಿಗುತ್ತಿರಲಿಲ್ಲ. ಅದರ ಪರಿಣಾಮ ಒಳಿತೋ ಕೆಡುಕೋ ಎನ್ನುವುದು ನಿಮಗಂತೂ ಗೊತ್ತೇ ಇದೆ. ಮಹಾರರು ರಸ್ತೆಯಲ್ಲಿ ಮುಕ್ತವಾಗಿ ತಿರುಗಾಡಲು ಪೇಶ್ವೆ ಕಾಲದಲ್ಲಿ ಅವಕಾಶವಿರಲಿಲ್ಲವಂತೆ. ಯಾರಾದರೂ ಮಹಾರರು ಉಗುಳಿದ ಎಂಜಲು ಬ್ರಾಹ್ಮಣರ ಕಾಲಿಗೆ ಅಂಟಿಕೊಂಡರೆ ಅದು ಮೈಲಿಗೆಯಾಗುತ್ತಿತ್ತು. ಅವನು ಮರಳಿ ಸ್ನಾನ ಮಾಡಬೇಕಾಗುತ್ತಿತ್ತು. ಹೀಗಾಗಿ ಮಹಾರರ ಕೊರಳಿಗೆ ಗಡಿಗೆಯನ್ನು ಕಟ್ಟುತ್ತಿದ್ದರು. ಮಹಾರರಿಗೆ ನಾಯಿ ಬೆಕ್ಕುಗಳಷ್ಟೂ ಬೆಲೆ ಇರಲಿಲ್ಲ. ಆದರೆ ಆಂಗ್ಲರ ಸೈನ್ಯ ಭರ್ತಿಯಿಂದ ಮಹಾರರ ಪರಿಸ್ಥಿತಿಯು ಬದಲಾಯಿತು. ಅವರನ್ನು ಮನುಷ್ಯರಂತೆ ನೋಡಿಕೊಳ್ಳಲಾಯಿತು. ಇಂಥ ಆಂಗ್ಲ ರಾಜ್ಯದಲ್ಲಿ ಮೊದಲ ಆಡಳಿತದ ಕಾಲದಲ್ಲಿ 100ರಿಂದ 124 ಸುಬೇದಾರ, ಅದಕ್ಕಿಂತ ಎಷ್ಟೋ ಹೆಚ್ಚು ಜಮಾದಾರ, ಹವಾಲ್ದಾರ ಆಗಿ ಹೋದರು.
ಹಿಂದೆ ಯಾವ ಮರಾಠರು ಯಾರ ನೆರಳು ಕಂಡು ದೂರ ಸರಿಯುತ್ತಿದ್ದರೋ ಅವರು ಸೈನ್ಯ ಸೇರಿದ್ದೇ ತಡ, ಅವನದೇ ಊರ ಮಹಾರ್ ಸುಬೇದಾರನಿಗೆ ಸಲಾಮು ಮಾಡಬೇಕಾಯಿತು. ನಮ್ಮ ಬಡಾಯಿ ಕೊಚ್ಚಿಕೊಳ್ಳಲು ನಾನು ಈ ಇತಿಹಾಸವನ್ನು ಹೇಳುತ್ತಿಲ್ಲ. 1893ರಲ್ಲಿ ಮಹಾರರನ್ನು ಸೈನ್ಯದಲ್ಲಿ ಸೇರಿಸಿಕೊಳ್ಳುವುದನ್ನು ಆಂಗ್ಲರು ಸ್ಥಗಿತಗೊಳಿಸಿದರು. ಅದರಿಂದ ಹುದ್ದೆಗೆ ಹೋಗುವುದಕ್ಕೆ ಬಂದಿ ಹಾಕಲಾಯಿತು. ಯಾವ ಆಂಗ್ಲ ಸರ್ಕಾರಕ್ಕೆ ಅನ್ನ ಬೇಯಿಸಿಕೊಟ್ಟು ತಾವು ಗಂಜಿಯನ್ನು ಕುಡಿದರೋ, ತಮ್ಮ ರಕ್ತವನ್ನು ಹರಿಸಿದರೋ ಅವರೇ ಏಕೆ ಬಂದಿ ಹಾಕಿದರು ಎಂಬ ಪ್ರಶ್ನೆ ಏಳುತ್ತದೆ. ಆದರೆ ಇದರಲ್ಲಿ ಆಂಗ್ಲರ ದೋಷವೇನೂ ಇಲ್ಲ. ಇದು ನಮ್ಮ ನಿಮ್ಮ ತಪ್ಪು. ಮಹಾರ ಜಾತಿಯು ಅತ್ಯಂತ ದಲಿತ ಜಾತಿ. ಈ ಜಾತಿಗೆ ಯಾವ ರೀತಿ ಮಾನ ಸನ್ಮಾನವಿಲ್ಲ. ಅಂಥವರು ಆಂಗ್ಲರ ಸರ್ಕಾರದ ಅಧಿಕಾರವನ್ನು ಪಡೆದರೆ ಮರಾಠ, ಕ್ಷತ್ರಿಯ ಮುಂತಾದ ಮೇಲ್ಜಾತಿಯ ಜನರು ಅವರಿಗೆ ಸಲಾಮು ಹೊಡೆಯಬೇಕಾಗುವುದರಿಂದ ಬಂಡಾಯ ಅರಾಜಕತೆ ಬೆಳೆಯಬಹುದು ಎಂಬ ಕಾರಣಕ್ಕೆ ಸೈನ್ಯದಲ್ಲಿ ಪ್ರವೇಶವನ್ನು ನಿಷೇಧಿಸಲಾಯಿತು. ಅಂದಿನಿಂದ ಗಿರಟೆ ಹಿಡಿದು ಭಿಕ್ಷೆ ಬೇಡಬೇಕಾದ ಸ್ಥಿತಿ ಬಂತು. ಇಂದು ಇಲ್ಲಿ ಸೇರಿದ ಯುವಕರೆಲ್ಲ ಇನ್ನು ಮುಂದೆ ಸತ್ತ ದನಗಳಿಗೆ ಕೈ ಹಾಕುವುದಿಲ್ಲ ಮತ್ತು ಎಂಜಲು ತಿನ್ನುವುದಿಲ್ಲ ಎಂಬ ಪ್ರತಿಜ್ಞೆಯನ್ನು ಮಾಡಬೇಕಾಗಿದೆ. ಮಹಿಳೆಯರು, ಯುವಕರು ಇದನ್ನು ಅಮಲಿಗೆ ತರಲು ಪ್ರಾಣ ಹೋದರೂ ಲೆಕ್ಕಿಸಬಾರದು. ವರಿಷ್ಠ ವರ್ಗದವರ ಎದುರಿಗೆ ಕೈ ಚಾಚಿ ಯಾಚನೆ ಮಾಡುವ ದೈನ್ಯಾವಸ್ಥೆಯನ್ನು ತೊರೆಯಬೇಕು. ಇನ್ನು ಮುಂದೆ ಕಾನೂನು ನೀಡಿದ ಹಕ್ಕಿನಂತೆ ನಡೆಯಲು ಹಿಂಜರಿಯಬಾರದು. ಇಂದು ಮಹಾರರ 20 ಲಕ್ಷ ವಸತಿ ಇದೆ. ಅದರಲ್ಲಿ ಹಕ್ಕಿಗಾಗಿ ಹೋರಾಡುವಾಗ 1 ಲಕ್ಷ ಜನ ಸತ್ತರೆ ಏನಂತೆ? ನೀವು ನ್ಯಾಯದ ಹಕ್ಕಿಗಾಗಿ ಹೋರಾಡಲು ಸಾವಿನಗಿಂತ ಯುವಕರಿಗೇ ನಾನು ಹೇಳಬಯಸುತ್ತೇನೆ.
ತೋರಬೇಕೆಂದು ಮುದುಕರಿಗಿಂತ ಹೊಸ್ತಿಲಿಗೆ ಹೋಗುವ
ಈಗ ಅಂತಿಮವಾಗಿ ಹೇಳುವ ಮಾತೊಂದಿದೆ. ಈ ದೇಶದಲ್ಲಿ ಹೊಸ ರಾಜಕಾರಣ ಶುರುವಾಗಿದೆ. ಈ ದೇಶದಲ್ಲಿ ಆಂಗ್ಲರ ರಾಜ್ಯವಿದೆ ಎಂಬ ಭಾವನೆ ಸರಿಯಲ್ಲ. 1935ರವರೆಗೆ ಆಂಗ್ಲರ ಸತ್ತೆ ಇತ್ತು. ಆದರೆ 1935 ವರ್ಷದ ಕಾನೂನು ಅದನ್ನು ಜನರ ಸ್ವಾಧೀನಕ್ಕೆ ನೀಡಿದೆ. ಈ ಸತ್ತೆಯ ಲಾಭ ಯಾರಿಗಾಗಲಿದೆ ಎನ್ನುವುದು ಅವರವರ ರಾಜಕಾರಣದ ಪಟುತ್ವವನ್ನು ಅವಲಂಬಿಸಿದೆ. ಕೆಲವು ಕಾಲದ ಹಿಂದೆ ನೀವು ಪ್ರಸಂಗಕ್ಕೆ ತಕ್ಕಂತೆ ಕಲೆಕ್ಟರ್ ಅಥವಾ ತಹಸೀಲ್ದಾರರಿಗೆ ಅರ್ಜಿ ನೀಡಿದರೆ ಅವರು ಅದರ ಬಗೆಗೆ ವಿಚಾರಣೆ ಮಾಡುತ್ತಿದ್ದರು. ಆದರೆ ಇಂದು ಹಾಗೆ ಮಾಡಿದರೆ ಇಂದು ಅಧಿಕಾರ ನಮ್ಮ ಕೈಲಿಲ್ಲ, ಕಾಯ್ದೆ ಕೌನ್ಸಿಲಿನ ಕೈಯಲ್ಲಿದೆ ಎಂದವರು ಹೇಳುತ್ತಾರೆ. ಈ ಮಾತು ಸತ್ಯ. ನೀವೀಗ ಲಕ್ಷ್ಯವಿಟ್ಟು ಕಾಯ್ದೆ ಮಂಡಳಿಯ ಕಾರ್ಯವನ್ನು ಗಮನಿಸಬೇಕು.
ಯಾವ ಗೊತ್ತುವಳಿಯು ಸ್ವೀಕೃತಗೊಂಡಿದೆ, ಯಾವುದು ಅಸ್ವೀಕೃತಗೊಂಡಿದೆ ಎಂಬುದನ್ನು ಸೂಕ್ಷ್ಮವಾಗಿ ಗಮನಿಸಿ. ಅಸ್ಪೃಶ್ಯರಿಗೆ 15 ಸ್ಥಾನವನ್ನು ನೀಡಲಾಗಿದೆ. ಈ ಜನರು ಏನು ಮಾಡುತ್ತಾರೆ ಎಂದು ಗಮನಿಸಿ. ಅವರನ್ನು ಮತ್ತಷ್ಟು ಜನರು ಹೇಗೆ ಬಂದು ಸೇರಬಹುದು, ಬಹುಮತ ಹೇಗಾಗಬಹುದು ಎನ್ನುವುದರ ಕಡೆಗೆ ಲಕ್ಷ್ಯವಿರಲಿ. ಹೆಚ್ಚು ಜನರು ಬಂದು ಸೇರಲೆಂದೇ ನಾನು ಸ್ವತಂತ್ರ ಕಾರ್ಮಿಕರ ಪಕ್ಷವನ್ನು ಸ್ಥಾಪಿಸಿದ್ದೇನೆ. ಇಂದು ಚಿಕ್ಕ ಪಕ್ಷವಾಗಿದ್ದರೂ, ಸಂಖ್ಯೆ ಕಡಿಮೆ ಇದ್ದರೂ ಅದನ್ನು ಬೆಳೆಸಲು ಪ್ರಯತ್ನಿಸಿ. ನಮ್ಮ ಪ್ರದೇಶದಲ್ಲಿ ಅತ್ಯಂತ ದೊಡ್ಡದೊಂದು ಒಂದು ಪ್ರಬಲ ಸಂಸ್ಥೆ ಇದೆ, ಅದೇ ಕಾಂಗ್ರೆಸ್. ಕಾಂಗ್ರೆಸ್ಸು ಅದೆಷ್ಟು ದೊಡ್ಡದಾಗಿದ್ದರೂ ಅದು ಕಡುಬಡವರ ಕಲ್ಯಾಣ ಮಾಡಲಾರದು ಎನ್ನುವುದನ್ನು ನೆನಪಿನಲ್ಲಿಡಿ. ಯಾವ ವರ್ಗದವರಿಂದ ನಿಮ್ಮ ಹಿತವಾಗುತ್ತದೆ ಎನ್ನುವುದನ್ನು ಗಮನದಲ್ಲಿರಲೇಬೇಕು. ನಮ್ಮ ಮಾನವೀಯತೆಯನ್ನು ಕಸಿದುಕೊಂಡಿರುವ ಶೇಡ್ಜಿ ಭಟ್ಜಿಗಳಾಗಿದ್ದರು. ಅದೇ ವರ್ಗದವರಿಂದಾಗಿ ನಮಗೆ ಅನ್ನ ಸಿಗುತ್ತಿರಲಿಲ್ಲ. ಅದೇ ವರ್ಗದವರಿಂದ ನಾವು ಈ ಸ್ಥಿತಿಗೆ ತಲುಪಿದ್ದೇವೆ. ನೀವು ಕಾಂಗ್ರೆಸ್ ಸೇರಬೇಡಿರೆಂದು ಎಲ್ಲ ಬ್ರಾಹ್ಮಣೇತರ ರೈತಾಪಿ ವರ್ಗದವರಿಗೆ ಹೇಳಬಯಸುತ್ತೇನೆ. ಸಂಕಷ್ಟಗ್ರಸ್ತರು ದೀನರೂ ಆದ ನಾವೆಲ್ಲ ಒಂದು, ಹಾಗೆಯೇ ಒಂದಾಗೋಣ. ಕೆಲವು ಹೇಳುವುದೇನೆಂದರೆ, ನಾನು ಸಾಮ್ರಾಜ್ಯಶಾಹಿಯ ವಿರುದ್ಧವಲ್ಲ, ಆಂಗ್ಲ ಸರ್ಕಾರವನ್ನು ಹೊಡೆದೋಡಿಸುವ ಇಚ್ಛೆ ನನಗಿಲ್ಲ. ಆದರೆ ಇದು ಸರಿಯಲ್ಲ. ಶೇಡ್ಜಿ ಭಟ್ಜಿಯವರೆಲ್ಲ ಮನೆಗಳ್ಳರು. ಅವರ ಮೋಸಗಾರಿಕೆಯನ್ನು ನಿಲ್ಲಿಸಬೇಕು. ನಾವು ನಮ್ಮ ಕಾಲ ಮೇಲೆ ನಿಂತರೆ ಅದಕ್ಕೆ ಹೆಚ್ಚು ಸಮಯ ಬೇಕಾಗಲಾರದು. ಆಂಗ್ಲರು ಹಡಗಿನಲ್ಲಿ ಕುಳಿತು ಹೋಗುತ್ತಾರೆ. ಹೀಗಿರುವಾಗ ಅವರನ್ನು ಓಡಿಸಬೇಕೇ ಅಥವಾ ಗೌಡರನ್ನು ಸಾಹುಕಾರರನ್ನು ಓಡಿಸಬೇಕೇ? ಮನೆಯೊಳಗಿನ ಕಳ್ಳರೊಂದಿಗೆ ನಾವು ಸೆಣಸಾಡಬೇಕಾಗಿದೆ. ನಿಮಗೆ ಆಂಗ್ಲ ಸರ್ಕಾರ ಬೇಡವೆಂದಾದರೆ ನನಗೂ ಬೇಡ. ಕಾಂಗ್ರೆಸ್ ಸೇರುವ ಕೆಲ ಬ್ರಾಹ್ಮಣೇತರ ವರ್ಗದವರಿಗೆ, ಅವರ ಮುಖಂಡರಿಗೆ ನನ್ನ ಈ ಮಾತು ಒಪ್ಪಿಗೆ ಆಗುತ್ತಿಲ್ಲ. ಇಂದು ಅವರಿಗೆ ಒಪ್ಪಿಗೆಯಾಗದಿದ್ದರೂ ಮುಂಬರುವ 5 ವರ್ಷಗಳಲ್ಲಿ ಒಪ್ಪಿಗೆಯಾಗಿ ಅವರು ನಮ್ಮ ಪಕ್ಷವನ್ನು ಸೇರುತ್ತಾರೆ ಎನ್ನುವುದು ನೆನಪಿರಲಿ. ಗೌಡಕಿ ಪದ್ಧತಿಯು ಒಂದು ರೀತಿಯಲ್ಲಿ ಗುಲಾಮಗಿರಿಯೇ ಆಗಿದೆ. ಈ ವಿಷಯದಲ್ಲಿ ಅದೆಷ್ಟು ಅನ್ಯಾಯ, ದುಃಖ ಸಹಿಸಬೇಕಾಗುತ್ತದೆ ಎನ್ನುವುದು ನಿಮಗೆ ಗೊತ್ತು. ಗೌಡಕಿ ಹೋಗಲಾಡಿಸುವ ಯಾವ ಪ್ರಯತ್ನವನ್ನೂ ಕಾಂಗ್ರೆಸ್ ಮಾಡಲಿಲ್ಲ. ಇದರ ಮೇಲಿಂದ ಕಾಂಗ್ರೆಸ್ ಯಾರ ಪರವಾಗಿದೆ ಎನ್ನುವುದು ನಿಮಗೆಲ್ಲ ನಿಮ್ಮ ಲಕ್ಷ್ಯಕ್ಕೆ ಬರುತ್ತದೆ. ಇನ್ನು ಮುಂದೆ ಕಾಂಗ್ರೆಸ್ಸಿನ ಏಳಿಗೆಯಾಗಲಾರದು. ಸ್ವತಂತ್ರ ಕಾರ್ಮಿಕ ಪಕ್ಷ ಇಂದು ಸಸಿಯಾಗಿದ್ದರೂ ಮುಂದೆ ವೇಗವಾಗಿ ಬೆಳೆಯಲಿದೆ.
ನೀವೆಲ್ಲ ಅದರ ನೆರಳಿನಲ್ಲಿ ಕೂರುತ್ತೀರಿ. ಹಾಗೆಯೇ ಬ್ರಾಹ್ಮಣೇತರ ಶ್ರಮಜೀವಿಗಳೂ ಕೂಡುತ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಭಾಷಣ ಮುಗಿದ ಬಳಿಕ ಸಭೆಯಲ್ಲಿ ಸತ್ತ ದನಗಳನ್ನು ಎಳೆಯಬಾರದು, ಮಹಾರದಲ್ಲಿಯ ಪಾನ ಮತ್ತು ಬೇಟೆ ಎಂಬ ಭೇದವನ್ನು ನಾಶಪಡಿಸುವುದು, ಗೌಡಕಿ ನಾಶಪಡಿಸುವುದು ಮತ್ತು ಮಹಾರ ವತನ ಮಸೂದೆಗೆ ಬೆಂಬಲ ಸೂಚಿಸುವುದು, ಹೋಟೆಲು ಉಪಹಾರ ಗೃಹದಲ್ಲಿ ಇತರ ಸ್ಪೃಶ್ಯ ಹಿಂದೂಗಳಂತೆ ಸರಿಯಾದ ವ್ಯವಸ್ಥೆಯಾಗದಿದ್ದರೆ ಅದರ ಮೇಲೆ ಬಹಿಷ್ಕಾರ ಹಾಕುವುದು, ಮಹಾರ ಸೇವಾ ಸಂಘ ಇರುವ ಕಡೆಗಳಲ್ಲಿ ಸಂಘ ಮತ್ತು ಶಾಖೆಯನ್ನು ಆರಂಭಿಸುವುದು, ಮಹಾರ ಕೆಲಸವನ್ನು ಸ್ಥಗಿತಗೊಳಿಸಿದರೆ ಉಳಿದವರೂ ಅದನ್ನು ಮಾಡದೇ ಇರುವುದು, ಪ್ರತಿ ಊರವರು ಎಂಟಾಣೆ ವಂತಿಗೆಯನ್ನು ನೀಡಿ ಸಂಘದ ಬಲವನ್ನು ಹೆಚ್ಚಿಸುವುದು, ಹೀಗೆ 7 ಗೊತ್ತುವಳಿಗಳನ್ನು ಸ್ವೀಕರಿಸುವುದು. ನಮಸ್ಕಾರ, ಧನ್ಯವಾದಗಳು.